ಧಾರವಾಡದ ಜನ್ನತ ನಗರಕ್ಕೆ ಭೇಟಿ ನೀಡಿದ ಎನ್ ಶಶಿಕುಮಾರ್ ಮತ್ತು ಪೊಲೀಸ್ ಸಿಬ್ಬಂದಿ ಜನರಿಗೆ ಅಹಿತಕರ ಘಟನೆ ಆಗದಂತೆ ಜನ್ನತ ನಗರ ನಿವಾಸಿಗಳಿಗೆ ಅರಿವು ಮೂಡಿಸುವುದರ ಮೂಲಕ ಜಾಗೃತಿ ಸಭೆ ಮಾಡಿ ಜನರಿಗೆ ತಿಳುವಳಿಕೆ ನೀಡುವ ಮೂಲಕ ನಗರದಲ್ಲಿ ಬರುವ ಅಪರಿಚಿತರನ್ನು ನಿಗಾ ಇಡಬೇಕು ಎಂದು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಎನ್ ಶಶಿಕುಮಾರ್.
ಸಹಿಸ್ಕೊತೀರೇನ್ರಿ? ಸಂಗಿದ್ದಾಗ ನಮ್ಮನೆ ಮಕ್ಳಿಗೆ ಎಲ್ಲಿವರೆಗೂ ತೊಂದರೆ ಆಗುತ್ತೋ ಅಲ್ಲಿವರೆಗೂ ನಾವು ತಲೆ ಹಾಕಲ್ಲ ಅನ್ನೋಂಥ ಪ್ರವೃತ್ತಿ ಬೇಡ. ಎಲ್ಲ ಹಿರಿಯರಿದ್ದೀರಿ ಇಲ್ಲಿ ವೇದಿಕೆ ಮೇಲೆ, ನಮ್ಮ ಹಿರಿಯರಿದ್ದಾರೆ, ಇಲ್ಲಿ ಬಹಳಷ್ಟು ಜನ ಹಿರಿಯರಿದ್ದೀರಿ. ಸುಮ್ಮನೆ ಇವಾಗ ನಾವು ಬಂದ್ವಲ್ಲ ಆ ಥರ ಹೋಗಿ ಬನ್ನಿ, ಒಂದು ಹತ್ತು ಜನ ಗುಂಪು ಮಾಡ್ಕೊಂಡು ನಾಲ್ಕು ಕಡೆ ಹೋಗ್ಬಿಟ್ಟು ಇಲ್ಲಿ ಎಲ್ಲಾದರೂ ಸುಮ್ಮನೆ ಆಲ್ತು ಪಾಲ್ತು ಹುಡುಗರು ನಿಲ್ತಾರ, ಯಾರಾದ್ರೂ ನ್ಯೂಸೆನ್ಸ್ ಮಾಡ್ತಾರಾ, ಹೋಗೋರಿಗೆ ತೊಂದರೆ ಕೊಡ್ತಾರಾ, ಏನಾದ್ರು ಕೆಟ್ಟ ಕುಳ್ಕ ಮಾತಾಡ್ತಾರಾ, ರಸ್ತೆಯಲ್ಲಿ ನಿಂತ್ಕೊಂಡು ಸಿಗರೇಟ್ ಸೇದೋದು, ಬೀಡಿ ಸೇದೋದು, ಆ ಥರದ್ದು ಏನಾದರೂ ಮಾಡುವಂಥದ್ದು, ಕುಡಿದ ರಸ್ತೆಯಲ್ಲಿ ನಿಲ್ಲೋದು ಏನಾದ್ರು ಮಾಡ್ತಾರಾ, ಈ ಥರದ್ದೆಲ್ಲ ಯಾರು ಬೇಡ ಹೊರಗ್ನವ್ರು. ನೀವೊಂದು ಹತ್ತು ಹದಿನೈದು ಜನ ಸೇರ್ಕೊಳ್ಳಿ. ಹಾಂ, ಎಲ್ಲ ಇವಾಗ ಇಲ್ಲಿ ಗೊತ್ತಾಯ್ತು ನನಗೆ, ಮುಸಲ್ಮಾನರಿದ್ದಾರೆ ಇಲ್ಲಿ, ಬೇರೆ ಬೇರೆ ಸಮುದಾಯಕ್ಕೆ ಸೇರಿದಂಥವ್ರು ಇದ್ದಾರೆ, ಹಿಂದೂಗಳಿದ್ದಾರೆ, ಕೆಲವು ಕ್ರಿಶ್ಚಿಯನ್ಸ್ ಇದ್ದಾರೆ ಅಂತ. ಎಲ್ಲ ಕಮ್ಯುನಿಟಿ ನಾಲ್ಕು ನಾಲ್ಕು ಜನ ಹೋಗ್ಬಿಟ್ಟು ಜೊತೆಗೆ ಹೋಗಿ ದಬಾಯಿಸಿ ಬೈರಿ, ಯಾರೇನು ಬೇಡ ಅನ್ನಲ್ಲ. ನಿಮ್ಮನೆ ಮಕ್ಕಳು, ನಿಮ್ಮ ಏರಿಯಾ ಮಕ್ಕಳೇ, ಯಾರೇನು ನಿಮಗೆ ಉಲ್ಟಾ ಮಾತಾಡಲ್ಲ. ಅದಕ್ಕೆ ಮೀರಿದ್ದೇನಾದ್ರು ಸಪೋರ್ಟ್ ಬೇಕು ಅಂದರೆ ನಮ್ಮ ಪೊಲೀಸರು, ನಮ್ಮ ಕಾನ್ಸ್ಟೇಬಲ್ ಅವರಿಗೆ ಕೇಳುವಂಥ ಕೆಲಸ ಮಾಡಬೇಕು. ಮಾಡ್ತೀರಾ? ಎರಡನೇ ಕೆಲಸ ಮಾಡ್ತೀರಲ್ಲ? ಮತ್ತು ಈ ರೌಡಿ ಶೀಟ್ರುಗಳು ಅಂತಿಂಥ ಕೆಲಸ ಮಾಡೋ ಲೋಫರ್ ಪಂತಿ ಮಾಡ್ಕೊಂಡು ಓಡಾಡೋಂಥವ್ರಿಗೆ ನಿಮ್ಮ ಮಕ್ಳೇನಾದ್ರು ಸಪೋರ್ಟ್ ಮಾಡೋದು, ಹಿಂದೆ ಓಡಾಡೋದು, ಮುಂದೆ ಓಡಾಡೋದು ಮಾಡಿದರೆ ಕರೆದು ಎರಡು ಬಿಟ್ಟು ಹೇಳ್ಬೇಕು. ಹೋಗಲ್ಲ ಹುಡುಗ ಯಾರು ನೋಡಿ, ಇವಾಗ ಯಾವಾಗ ಬರಬೇಕಾದ್ರೆ ಇಲ್ಲೆಲ್ಲೋ ಒಂದು ಒಂದು ಮಗು ಸಿಕ್ತಪ್ಪ, ಹೋಯ್ತಾ ಅದು ಅಲ್ಲೇ ಹೋಯ್ತಾ, ಇಂಜಿನಿಯರಿಂಗ್ ಓದ್ತಾ ಇದೆ ಅಂತ ಸ್ವಲ್ಪ ಯಾರಾದರೂ ಒಬ್ರು ಹೋಗ್ಬಿಟ್ಟು ಆ ಹುಡುಗಿನ ಕರ್ಕೊಂಬರ್ರಿ. ಅಲ್ಲಿ ಬರ್ಬೇಕಾದ್ರೆ ಹೋಗ, ಒಂದು ಇಂಜಿನಿಯರಿಂಗ್ ಓದ್ತಾ ಇದೆ ಅಂತ ಹೇಳ್ತು, ಮುಗಿಸಿದ್ದೀನಿ ಅಂತ ಹೇಳ್ತು ನೋಡು, ಆ ಮಗು ಕರ್ಕೊಂಬ.
ಇಲ್ಲಿ ಎಷ್ಟು ಜನ ಎಸ್ ಎಲ್ ಸಿ ಮುಗಿಸಿದ್ದೀರಿ? ಕೈ ಎತ್ತಿ. Very good. ಎಷ್ಟು ಜನ ಪಿ ಯು ಸಿ ಮುಗಿಸಿದ್ದೀರಿ? ಪರವಾಗಿಲ್ಲ. ಡಿಗ್ರಿ ಮುಗಿಸಿರೋರು ಎಷ್ಟು ಜನ ಇದ್ದೀರಿ? ಭಾಳ ಕಡಿಮೆ, ಎರಡು ಮೂರು ಜನ ಇದ್ದೀರಿ ಅಷ್ಟೇ. ಸೊ ನಿಮ್ಮ ಕಾಲಕ್ಕೆ ಮುಗೀತು. ಇನ್ನು ಮುಂದೆ ಹೊಸ ಹೊಸದಾಗಿ ನಾನು ಇವಾಗ ಎಸ್ ಎಲ್ ಸಿ ಹತ್ತು ವರ್ಷದ ಕೆಳಗೆ ಮುಗಿಸಿದ್ದೆ, ಇವಾಗ ಡಿಗ್ರಿ ಮಾಡ್ಬೇಕಂದ್ರೆ ಆಗುತ್ತಾ? ಎಲ್ಲರಿಗೂ ಆಗಲ್ಲ. ಅಟ್ಲೀಸ್ಟ್ ನಿಮ್ಮ ಮಕ್ಳಿಗೆ ಓದಿಸ್ಬೋದಲ್ಲ? ಗಂಡು ಮಕ್ಳಿಗೆ ಮಾತ್ರ ಓದಿಸ್ತೀರಾ, ಹೆಣ್ಮಕ್ಳಿಗೂ ಓದಿಸ್ತೀರಾ? ಹಾಂ ಹೇಳಿ, ಒಂದೇ ವಯಸ್ಸಲ್ಲಿ ಹೇಳಿ, ದಬಾಯಿಸಿ ಹೇಳ್ರಿ. ಎಲ್ಲರಿಗೂ ಓದಿಸ್ತೀರಾ? ಹೆಣ್ಮಕ್ಳು ಗಂಡು ಮಕ್ಳು ಎಲ್ಲರಿಗೂ ಓದಿಸ್ತೀರಾ? ಹೆಣ್ಮಕ್ಳಿಗೆ ಓದಿಸಿ, ಗಂಡು ಮಕ್ಳಿಗಿಂತ ನಿಯತ್ತಾಗಿ ಓದ್ತಾರೆ, ಹೌದಲ್ಲ? ನಾನು ಸ್ಕೂಲ್ ಡೇಸಲ್ಲಿ ಓದ್ಬೇಕಾದ್ರೆ ಎರಡು ಮೂರು ನಾಲ್ಕು ಐದನೇ ರ್ಯಾಂಕ್ ಬರ್ತಾ ಇದ್ದೆ. ಒನ್ ಟು ಸೆವೆಂತ್ ನನಗೆ ಒಬ್ಳು ಕ್ಲಾಸ್ಮೇಟ್ ಇದ್ಲು. ಒನ್ ಟು ಸೆವೆಂತು ಒಬ್ಳು ಕ್ಲಾಸ್ಮೇಟ್ ಇದ್ಲು. ಯಾವತ್ತೂ ನಮಗೆ ಫಸ್ಟ್ ರ್ಯಾಂಕ್ ಬರೋಕ್ಕಾಗಲೇ ಇಲ್ಲ. ಯಾಕಂದರೆ ಆ ಹುಡುಗಿ ಯಾವಾಗಲೂ ಫಸ್ಟ್ ರ್ಯಾಂಕ್ ಬರೋಳು. ಒಂದನೇ ಕ್ಲಾಸಿಂದ ಏಳನೇ ಕ್ಲಾಸ್ವರೆಗೂ ಯಾವಾಗಲೂ ಫಸ್ಟ್ ರ್ಯಾಂಕ್ ಬರೋಳು. ಅವಳ ಹೆಸರು ರೇಷ್ಮಾ ಜಬೀನಾ ಅಂತ. ಚಿತ್ರದುರ್ಗದಲ್ಲಿ ನಾವಿದ್ದಿದ್ದ ಏರಿಯಾ ಎಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಹಿಂಗೆ ಇತ್ತು. ಅವ್ರ ತಂದೆ ಫುಡ್ ಡಿಪಾರ್ಟ್ಮೆಂಟಲ್ಲಿ ಏನೋ ಕೆಲಸ ಮಾಡ್ತಿದ್ರು. ಇವಾಗ ಸಿಂಗಾಪುರಲ್ಲಿ ಇಂಜಿನಿಯರ್ ಆಗಿದ್ದಾರೆ. ಅವ್ರ ಮನೆಯವರು ಇಂಜಿನಿಯರ್ ಆಗಿದ್ದಾರೆ. ಸೊ ಒನ್ ಟು ಸೆವೆಂತ್ ಇವತ್ತು ನಾನೇನೋ I P S.
Kranti Samachar Dharwad.